ಮನಸ್ಸಿನ ಶಾಂತಿಗೆ ದೇಹದ ವಿಶ್ರಾಂತಿಗೆ ಈ ಐದು ನಿಮಿಷದ ಧ್ಯಾನ ಮಾಡಿದರೆ ಸಾಕು ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ ನಮಸ್ಕಾರ ಸ್ನೇಹಿತರೆ ಇಂದು ನಾವು ನಿಮಗೆ ಐದು ನಿಮಿಷಗಳ ನವಚೇತನ ಧ್ಯಾನದ ಬಗ್ಗೆ ತಿಳಿಸಿಕೊಡಲಿದ್ದೇವೆ ಈ ವಿಶ್ರಾಂತಿ ಅಭ್ಯಾಸ ಮಾಡಲು ಸಿದ್ಧರಾಗಿ ಸಮಯದ ಪ್ರತಿ ತೊಂಬತ್ತು ನಿಮಿಷಕ್ಕೆ ಐದು ನಿಮಿಷ ದೈಹಿಕ ಮತ್ತು ಮಾನಸಿಕವಾಗಿ ವಿಶ್ರಾಂತಿ ಪಡೆಯಲು ನಿಮ್ಮ ಸಮಯವನ್ನು ಮೀಸಲಾಗಿ ಇಡಬೇಕು ಈಗ ವಿಶ್ರಾಂತಿಯ ಈ ಧ್ಯಾನ ಹೇಗೆ ಶುರು ಮಾಡುವುದು ಎಂದು ತಿಳಿಯೋಣ ಮೊದಲಿಗೆ ಆರಾಮವಾಗಿ ಕುಳಿತುಕೊಳ್ಳಿ ನಿಮ್ಮ ಕೈ ಮತ್ತು ಕಾಲುಗಳು ಸಮಾಧಾನದಿಂದ ಇರಲಿ ಬಳಿಕ ನಿಮ್ಮ ಕಣ್ಣುಗಳನ್ನು ಸಮಾಧಾನವಾಗಿ ಮೆಲ್ಲಗೆ ಮುಚ್ಚಿರಿ ಈಗ ನೀವು ಸಮಾಧಾನವಾಗಿ ಉಸಿರಾಡುತ್ತಿರುವ ರೀತಿಯನ್ನು ಗಮನಿಸಿ ಸಹಜವಾಗಿ ನೈಸರ್ಗಿಕವಾಗಿ ಆಗುತ್ತಿರುವ ಉಸಿರಾಟದ ಕ್ರಿಯೆಯನ್ನು ಗಮನಿಸಿ ಈಗ ಆಳವಾದ ಉಸಿರಾಟ ಮಾಡುವುದಕ್ಕೆ ಶುರು ಮಾಡೋಣ ಡೀಪ್ ಬ್ರೀದಿಂಗ್ ಆಳವಾಗಿ ಉಸಿರಾಡುವುದು ಆಳವಾದ ಉಸಿರಾಟವನ್ನು ಸಮಾಧಾನದಿಂದ ಮಾಡಿ ನಿಮ್ಮ ಮನಸ್ಸು ಶಾಂತವಾಗಿರಲಿ ದೀರ್ಘವಾಗಿ ಉಸಿರಾಡಿ ಇದೇ ರೀತಿ ಮಾಡಿ ಈ ಸಾರಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುವ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ರಿಲ್ಯಾಕ್ಸ್ ಎಂದು ಹೇಳಿ ಅದೇ ರೀತಿ ಉಸಿರನ್ನು ಹೊರಗೆ ಹಾಕುವ ಕ್ರಿಯೆಯಲ್ಲಿ ಹೀಲ್ ಎಂದು ಹೇಳಿ ಈಗ ಶುರು ಮಾಡೋಣ ರಿಲ್ಯಾಕ್ಸ್ ಹೀಲ್ ರಿಲ್ಯಾಕ್ಸ್ ಹೀಲ್ Relax. Heal. Relax. Heal. विश्रांति पड़ी निधान उसीराटम स्थिति बनी ಮುಂದಿನ ಒಂದು ನಿಮಿಷಗಳ ಕಾಲ ನಿಶಬ್ದವಾಗಿರಿ ಸಹಜವಾದ ಉಸಿರಾಟದ ಕಡೆಗೆ ಗಮನ ಹರಿಸಿ ನಿಮ್ಮ ಮನಸ್ಸಿನಲ್ಲಿ ವಿಶ್ರಾಂತಿ ತಂದುಕೊಳ್ಳಿ ಒಳ್ಳೆಯದು ಈಗ ಒಂದು ಸಾರಿ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ ಡೀಪ್ ಈಗ ನಿಮ್ಮ ಮನಸ್ಸಿನಲ್ಲಿ ಹೀಗೆ ಹೇಳಿ ನಾನು ಖುಷಿಯಾಗಿದ್ದೇನೆ ನಾನು ಆರೋಗ್ಯವಾಗಿ ಇದ್ದೇನೆ ನಾನು ಸಮಾಧಾನವಾಗಿ ಇದ್ದೇನೆ ನನ್ನಲ್ಲಿ ಲವಲವಿಕೆ ಇದೆ ನನ್ನ ದೇಹ ಮತ್ತು ಮನಸ್ಸು ಎರಡೂ ಕೂಡ ಹಗುರವಾಗಿದೆ ಹೌದು ನಾನೀಗ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಿದ್ದೇನೆ ಈಗ ವಿಶ್ರಾಂತಿಯಿಂದ ಹೊರಗೆ ಬರುವ ಸಮಯ ಆಗಿದೆ ಈಗ ಮತ್ತೊಮ್ಮೆ ಆಳವಾಗಿ ಉಸಿರಾಡಿ ನಿಮ್ಮ ಎರಡು ಹಸ್ತಗಳನ್ನು ಪರಸ್ಪರ ಉಜ್ಜಿಕೊಳ್ಳಿ ಹಸ್ತಗಳೆಂದ ನಿಮ್ಮ ಮುಖವನ್ನು ಸ್ಪರ್ಶಿಸಿ ಮೆಲ್ಲಗೆ ಸಂತೋಷದಿಂದ ಕಣ್ಣನ್ನು ತೆರೆದು ವಿಶ್ರಾಂತಿಯಿಂದ ಹೊರಬನ್ನಿ ನಿಮಗೆ ಶುಭವಾಗಲಿ ಮನಸ್ಸಿನ ಶಾಂತಿಗೆ ದೇಹದ ವಿಶ್ರಾಂತಿಗೆ ಈ ಐದು ನಿಮಿಷದ ಧ್ಯಾನ ಮಾಡಿದರೆ ಸಾಕು ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ ನಮಸ್ಕಾರ ಸ್ನೇಹಿತರೆ ಇಂದು ನಾವು ನಿಮಗೆ ಐದು ನಿಮಿಷಗಳ ನವಚೇತನ ಧ್ಯಾನದ ಬಗ್ಗೆ ತಿಳಿಸಿಕೊಡಲಿದ್ದೇವೆ ಈ ವಿಶ್ರಾಂತಿ ಅಭ್ಯಾಸ ಮಾಡಲು ಸಿದ್ಧರಾಗಿ ಸಮಯದ ಪ್ರತಿ ತೊಂಬತ್ತು ನಿಮಿಷಕ್ಕೆ ಐದು ನಿಮಿಷ ದೈಹಿಕ ಮತ್ತು ಮಾನಸಿಕವಾಗಿ ವಿಶ್ರಾಂತಿ ಪಡೆಯಲು ನಿಮ್ಮ ಸಮಯವನ್ನು ಮೀಸಲಾಗಿ ಇಡಬೇಕು ಈಗ ವಿಶ್ರಾಂತಿಯ ಈ ಧ್ಯಾನ ಹೇಗೆ ಶುರು ಮಾಡುವುದು ಎಂದು ತಿಳಿಯೋಣ ಮೊದಲಿಗೆ ಆರಾಮವಾಗಿ ಕುಳಿತುಕೊಳ್ಳಿ ನಿಮ್ಮ ಕೈ ಮತ್ತು ಕಾಲುಗಳು ಸಮಾಧಾನದಿಂದ ಇರಲಿ ಬಳಿಕ ನಿಮ್ಮ ಕಣ್ಣುಗಳನ್ನು ಸಮಾಧಾನವಾಗಿ ಮೆಲ್ಲಗೆ ಮುಚ್ಚಿರಿ ಈಗ ನೀವು ಸಮಾಧಾನವಾಗಿ ಉಸಿರಾಡುತ್ತಿರುವ ರೀತಿಯನ್ನು ಗಮನಿಸಿ ಸಹಜವಾಗಿ ನೈಸರ್ಗಿಕವಾಗಿ ಆಗುತ್ತಿರುವ ಉಸಿರಾಟದ ಕ್ರಿಯೆಯನ್ನು ಗಮನಿಸಿ ಈಗ ಆಳವಾದ ಉಸಿರಾಟ ಮಾಡುವುದಕ್ಕೆ ಶುರು ಮಾಡೋಣ ಡೀಪ್ ಬ್ರೀದಿಂಗ್ ಆಳವಾಗಿ ಉಸಿರಾಡುವುದು ಆಳವಾದ ಉಸಿರಾಟವನ್ನು ಸಮಾಧಾನದಿಂದ ಮಾಡಿ ನಿಮ್ಮ ಮನಸ್ಸು ಶಾಂತವಾಗಿರಲಿ ದೀರ್ಘವಾಗಿ ಉಸಿರಾಡಿ ಇದೇ ರೀತಿ ಮಾಡಿ ಈ ಸಾರಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುವ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ರಿಲ್ಯಾಕ್ಸ್ ಎಂದು ಹೇಳಿ ಅದೇ ರೀತಿ ಉಸಿರನ್ನು ಹೊರಗೆ ಹಾಕುವ ಕ್ರಿಯೆಯಲ್ಲಿ ಹೀಲ್ ಎಂದು ಹೇಳಿ ಈಗ ಶುರು ಮಾಡೋಣ ರಿಲ್ಯಾಕ್ಸ್ ಹೀಲ್ ರಿಲ್ಯಾಕ್ಸ್ ಹೀಲ್ Relax. Heal. Relax. Heal. विश्रांति पड़ी निधान उसीरा स्थिति बनी ಮುಂದಿನ ಒಂದು ನಿಮಿಷಗಳ ಕಾಲ ನಿಶಬ್ದವಾಗಿರಿ ಸಹಜವಾದ ಉಸಿರಾಟದ ಕಡೆಗೆ ಗಮನ ಹರಿಸಿ ನಿಮ್ಮ ಮನಸ್ಸಿನಲ್ಲಿ ವಿಶ್ರಾಂತಿ ತಂದುಕೊಳ್ಳಿ ಒಳ್ಳೆಯದು ಈಗ ಒಂದು ಸಾರಿ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ ಟೇಕ್ ನಿಮ್ಮ ಮನಸ್ಸಿನಲ್ಲಿ ಹೀಗೆ ಹೇಳಿ ನಾನು ಖುಷಿಯಾಗಿದ್ದೇನೆ ನಾನು ಆರೋಗ್ಯವಾಗಿ ಇದ್ದೇನೆ ನಾನು ಸಮಾಧಾನವಾಗಿ ಇದ್ದೇನೆ ನನ್ನಲ್ಲಿ ಲವಲವಿಕೆ ಇದೆ ನನ್ನ ದೇಹ ಮತ್ತು ಮನಸ್ಸು ಎರಡೂ ಕೂಡ ಹಗುರವಾಗಿದೆ ಹೌದು ನಾನೀಗ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಿದ್ದೇನೆ ಈಗ ವಿಶ್ರಾಂತಿಯಿಂದ ಹೊರಗೆ ಬರುವ ಸಮಯ ಆಗಿದೆ ಈಗ ಮತ್ತೊಮ್ಮೆ ಆಳವಾಗಿ ಉಸಿರಾಡಿ ನಿಮ್ಮ ಎರಡು ಹಸ್ತಗಳನ್ನು ಪರಸ್ಪರ ಉಜ್ಜಿಕೊಳ್ಳಿ ಹಸ್ತಗಳಿಂದ ನಿಮ್ಮ ಮುಖವನ್ನು ಸ್ಪರ್ಶಿಸಿ ಮೆಲ್ಲಗೆ ಸಂತೋಷದಿಂದ ಕಣ್ಣನ್ನು ತೆರೆದು ವಿಶ್ರಾಂತಿಯಿಂದ ಹೊರಬನ್ನಿ ನಿಮಗೆ ಶುಭವಾಗಲಿ ಮನಸ್ಸಿನ ಶಾಂತಿಗೆ ದೇಹದ ವಿಶ್ರಾಂತಿಗೆ ಈ ಐದು ನಿಮಿಷದ ಧ್ಯಾನ ಮಾಡಿದರೆ ಸಾಕು ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ ನಮಸ್ಕಾರ ಸ್ನೇಹಿತರೆ ಇಂದು ನಾವು ನಿಮಗೆ ಐದು ನಿಮಿಷಗಳ ನವಚೇತನ ಧ್ಯಾನದ ಬಗ್ಗೆ ತಿಳಿಸಿಕೊಡಲಿದ್ದೇವೆ ಈ ವಿಶ್ರಾಂತಿ ಅಭ್ಯಾಸ ಮಾಡಲು ಸಿದ್ಧರಾಗಿ ಸಮಯದ ಪ್ರತಿ ತೊಂಬತ್ತು ನಿಮಿಷಕ್ಕೆ ಐದು ನಿಮಿಷ ದೈಹಿಕ ಮತ್ತು ಮಾನಸಿಕವಾಗಿ ವಿಶ್ರಾಂತಿ ಪಡೆಯಲು ನಿಮ್ಮ ಸಮಯವನ್ನು ಮೀಸಲಾಗಿ ಇಡಬೇಕು ಈಗ ವಿಶ್ರಾಂತಿಯ ಈ ಧ್ಯಾನ ಹೇಗೆ ಶುರು ಮಾಡುವುದು ಎಂದು ತಿಳಿಯೋಣ ಮೊದಲಿಗೆ ಆರಾಮವಾಗಿ ಕುಳಿತುಕೊಳ್ಳಿ ನಿಮ್ಮ ಕೈ ಮತ್ತು ಕಾಲುಗಳು ಸಮಾಧಾನದಿಂದ ಇರಲಿ ಬಳಿಕ ನಿಮ್ಮ ಕಣ್ಣುಗಳನ್ನು ಸಮಾಧಾನವಾಗಿ ಮೆಲ್ಲಗೆ ಮುಚ್ಚಿರಿ ಈಗ ನೀವು ಸಮಾಧಾನವಾಗಿ ಉಸಿರಾಡುತ್ತಿರುವ ರೀತಿಯನ್ನು ಗಮನಿಸಿ ಸಹಜವಾಗಿ ನೈಸರ್ಗಿಕವಾಗಿ ಆಗುತ್ತಿರುವ ಉಸಿರಾಟದ ಕ್ರಿಯೆಯನ್ನು ಗಮನಿಸಿ ಈಗ ಆಳವಾದ ಉಸಿರಾಟ ಮಾಡುವುದಕ್ಕೆ ಶುರು ಮಾಡೋಣ ಡೀಪ್ ಬ್ರೀದಿಂಗ್ ಆಳವಾಗಿ ಉಸಿರಾಡುವುದು ಆಳವಾದ ಉಸಿರಾಟವನ್ನು ಸಮಾಧಾನದಿಂದ ಮಾಡಿ ನಿಮ್ಮ ಮನಸ್ಸು ಶಾಂತವಾಗಿರಲಿ ದೀರ್ಘವಾಗಿ ಉಸಿರಾಡಿ ಇದೇ ರೀತಿ ಮಾಡಿ ಈ ಸಾರಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುವ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ರಿಲ್ಯಾಕ್ಸ್ ಎಂದು ಹೇಳಿ ಅದೇ ರೀತಿ ಉಸಿರನ್ನು ಹೊರಗೆ ಹಾಕುವ ಕ್ರಿಯೆಯಲ್ಲಿ ಹೀಲ್ ಎಂದು ಹೇಳಿ ಈಗ ಶುರು ಮಾಡೋಣ ರಿಲ್ಯಾಕ್ಸ್ ಹೀಲ್ ರಿಲ್ಯಾಕ್ಸ್ ಹೀಲ್ Relax. Heal. Relax. Heal. विश्रांति पड़ी निधान उसीराट माव स्थित बनी ಮುಂದಿನ ಒಂದು ನಿಮಿಷಗಳ ಕಾಲ ನಿಶಬ್ದವಾಗಿರಿ ಸಹಜವಾದ ಉಸಿರಾಟದ ಕಡೆಗೆ ಗಮನ ಹರಿಸಿ ನಿಮ್ಮ ಮನಸ್ಸಿನಲ್ಲಿ ವಿಶ್ರಾಂತಿ ತಂದುಕೊಳ್ಳಿ ಒಳ್ಳೆಯದು ಈಗ ಒಂದು ಸಾರಿ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ ಡೀಪ್ ಈಗ ನಿಮ್ಮ ಮನಸ್ಸಿನಲ್ಲಿ ಹೀಗೆ ಹೇಳಿ ನಾನು ಖುಷಿಯಾಗಿದ್ದೇನೆ ನಾನು ಆರೋಗ್ಯವಾಗಿ ಇದ್ದೇನೆ ನಾನು ಸಮಾಧಾನವಾಗಿ ಇದ್ದೇನೆ ನನ್ನಲ್ಲಿ ಲವಲವಿಕೆ ಇದೆ ನನ್ನ ದೇಹ ಮತ್ತು ಮನಸ್ಸು ಎರಡೂ ಕೂಡ ಹಗುರವಾಗಿದೆ ಹೌದು ನಾನೀಗ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಿದ್ದೇನೆ ಈಗ ವಿಶ್ರಾಂತಿಯಿಂದ ಹೊರಗೆ ಬರುವ ಸಮಯ ಆಗಿದೆ ಈಗ ಮತ್ತೊಮ್ಮೆ ಆಳವಾಗಿ ಉಸಿರಾಡಿ ನಿಮ್ಮ ಎರಡು ಹಸ್ತಗಳನ್ನು ಪರಸ್ಪರ ಉಜ್ಜಿಕೊಳ್ಳಿ ಹಸ್ತಗಳೆಂದ ನಿಮ್ಮ ಮುಖವನ್ನು ಸ್ಪರ್ಶಿಸಿ ಮೆಲ್ಲಗೆ ಸಂತೋಷದಿಂದ ಕಣ್ಣನ್ನು ತೆರೆದು ವಿಶ್ರಾಂತಿಯಿಂದ ಹೊರಬನ್ನಿ ನಿಮಗೆ ಶುಭವಾಗಲಿ ಮನಸ್ಸಿನ ಶಾಂತಿಗೆ ದೇಹದ ವಿಶ್ರಾಂತಿಗೆ ಈ ಐದು ನಿಮಿಷದ ಧ್ಯಾನ ಮಾಡಿದರೆ ಸಾಕು ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ ನಮಸ್ಕಾರ ಸ್ನೇಹಿತರೆ ಇಂದು ನಾವು ನಿಮಗೆ ಐದು ನಿಮಿಷಗಳ ನವಚೇತನ ಧ್ಯಾನದ ಬಗ್ಗೆ ತಿಳಿಸಿಕೊಡಲಿದ್ದೇವೆ ಈ ವಿಶ್ರಾಂತಿ ಅಭ್ಯಾಸ ಮಾಡಲು ಸಿದ್ಧರಾಗಿ ಸಮಯದ ಪ್ರತಿ ತೊಂಬತ್ತು ನಿಮಿಷಕ್ಕೆ ಐದು ನಿಮಿಷ ದೈಹಿಕ ಮತ್ತು ಮಾನಸಿಕವಾಗಿ ವಿಶ್ರಾಂತಿ ಪಡೆಯಲು ನಿಮ್ಮ ಸಮಯವನ್ನು ಮೀಸಲಾಗಿ ಇಡಬೇಕು ಈಗ ವಿಶ್ರಾಂತಿಯ ಈ ಧ್ಯಾನ ಹೇಗೆ ಶುರು ಮಾಡುವುದು ಎಂದು ತಿಳಿಯೋಣ ಮೊದಲಿಗೆ ಆರಾಮವಾಗಿ ಕುಳಿತುಕೊಳ್ಳಿ ನಿಮ್ಮ ಕೈ ಮತ್ತು ಕಾಲುಗಳು ಸಮಾಧಾನದಿಂದ ಇರಲಿ ಬಳಿಕ ನಿಮ್ಮ ಕಣ್ಣುಗಳನ್ನು ಸಮಾಧಾನವಾಗಿ ಮೆಲ್ಲಗೆ ಮುಚ್ಚಿರಿ ಈಗ ನೀವು ಸಮಾಧಾನವಾಗಿ ಉಸಿರಾಡುತ್ತಿರುವ ರೀತಿಯನ್ನು ಗಮನಿಸಿ ಸಹಜವಾಗಿ ನೈಸರ್ಗಿಕವಾಗಿ ಆಗುತ್ತಿರುವ ಉಸಿರಾಟದ ಕ್ರಿಯೆಯನ್ನು ಗಮನಿಸಿ ಈಗ ಆಳವಾದ ಉಸಿರಾಟ ಮಾಡುವುದಕ್ಕೆ ಶುರು ಮಾಡೋಣ ಡೀಪ್ ಬ್ರೀದಿಂಗ್ ಆಳವಾಗಿ ಉಸಿರಾಡುವುದು ಆಳವಾದ ಉಸಿರಾಟವನ್ನು ಸಮಾಧಾನದಿಂದ ಮಾಡಿ ನಿಮ್ಮ ಮನಸ್ಸು ಶಾಂತವಾಗಿರಲಿ ದೀರ್ಘವಾಗಿ ಉಸಿರಾಡಿ ಇದೇ ರೀತಿ ಮಾಡಿ ಈ ಸಾರಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುವ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ರಿಲ್ಯಾಕ್ಸ್ ಎಂದು ಹೇಳಿ ಅದೇ ರೀತಿ ಉಸಿರನ್ನು ಹೊರಗೆ ಹಾಕುವ ಕ್ರಿಯೆಯಲ್ಲಿ ಹೀಲ್ ಎಂದು ಹೇಳಿ ಈಗ ಶುರು ಮಾಡೋಣ ರಿಲ್ಯಾಕ್ಸ್ ಹೀಲ್ ರಿಲ್ಯಾಕ್ಸ್ ಹೀಲ್

ಮುಂದಿನ ಒಂದು ನಿಮಿಷಗಳ ಕಾಲ ನಿಶಬ್ದವಾಗಿರಿ ಸಹಜವಾದ ಉಸಿರಾಟದ ಕಡೆಗೆ ಗಮನ ಹರಿಸಿ ನಿಮ್ಮ ಮನಸ್ಸಿನಲ್ಲಿ ವಿಶ್ರಾಂತಿ ತಂದುಕೊಳ್ಳಿ ಒಳ್ಳೆಯದು ಈಗ ಒಂದು ಸಾರಿ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ ಟೇಕ್ ನಿಮ್ಮ ಮನಸ್ಸಿನಲ್ಲಿ ಹೀಗೆ ಹೇಳಿ ನಾನು ಖುಷಿಯಾಗಿದ್ದೇನೆ ನಾನು ಆರೋಗ್ಯವಾಗಿ ಇದ್ದೇನೆ ನಾನು ಸಮಾಧಾನವಾಗಿ ಇದ್ದೇನೆ ನನ್ನಲ್ಲಿ ಲವಲವಿಕೆ ಇದೆ ನನ್ನ ದೇಹ ಮತ್ತು ಮನಸ್ಸು ಎರಡೂ ಕೂಡ ಹಗುರವಾಗಿದೆ ಹೌದು ನಾನೀಗ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಿದ್ದೇನೆ ಈಗ ವಿಶ್ರಾಂತಿಯಿಂದ ಹೊರಗೆ ಬರುವ ಸಮಯ ಆಗಿದೆ ಈಗ ಮತ್ತೊಮ್ಮೆ ಆಳವಾಗಿ ಉಸಿರಾಡಿ ನಿಮ್ಮ ಎರಡು ಹಸ್ತಗಳನ್ನು ಪರಸ್ಪರ ಉಜ್ಜಿಕೊಳ್ಳಿ ಹಸ್ತಗಳೆನ್ನ ನಿಮ್ಮ ಮುಖವನ್ನು ಸ್ಪರ್ಶಿಸಿ ಮೆಲ್ಲಗೆ ಸಂತೋಷದಿಂದ ಕಣ್ಣನ್ನು ತೆರೆದು ಮನಸ್ಸಿನ ಶಾಂತಿಗೆ ದೇಹದ ವಿಶ್ರಾಂತಿಗೆ ಈ ಐದು ನಿಮಿಷದ ಧ್ಯಾನ ಮಾಡಿದರೆ ಸಾಕು ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ ಸ್ನೇಹಿತರೆ ವಿಶ್ರಾಂತಿ ಅಭ್ಯಾಸ ಮಾಡಲು ಸಿದ್ಧರಾಗಿ ಸಮಯದ ಪ್ರತಿ ತೊಂಬತ್ತು ನಿಮಿಷಕ್ಕೆ ಐದು ನಿಮಿಷ ದೈಹಿಕ ಮತ್ತು ಮಾನಸಿಕವಾಗಿ ವಿಶ್ರಾಂತಿ ಪಡೆಯಲು ನಿಮ್ಮ ಸಮಯವನ್ನು ಮೀಸಲಾಗಿ ಇಡಬೇಕು ಈಗ ವಿಶ್ರಾಂತಿಯ ಈ ಧ್ಯಾನ ಹೇಗೆ ಶುರು ಮಾಡುವುದು ಎಂದು ತಿಳಿಯೋಣ ಮೊದಲಿಗೆ ಆರಾಮವಾಗಿ ಕುಳಿತುಕೊಳ್ಳಿ ನಿಮ್ಮ ಕೈ ಮತ್ತು ಕಾಲುಗಳು ಸಮಾಧಾನದಿಂದ ಇರಲಿ ಬಳಿಕ ನಿಮ್ಮ ಕಣ್ಣುಗಳನ್ನು ಸಮಾಧಾನವಾಗಿ ಮೆಲ್ಲಗೆ ಮುಚ್ಚಿರಿ ಈಗ ನೀವು ಸಮಾಧಾನವಾಗಿ ಉಸಿರಾಡುತ್ತಿರುವ ರೀತಿಯನ್ನು ಗಮನಿಸಿ ಸಹಜವಾಗಿ ನೈಸರ್ಗಿಕವಾಗಿ ಆಗುತ್ತಿರುವ ಉಸಿರಾಟದ ಕ್ರಿಯೆಯನ್ನು ಗಮನಿಸಿ ಈಗ ಆಳವಾದ ಉಸಿರಾಟ ಮಾಡುವುದಕ್ಕೆ ಶುರು ಮಾಡೋಣ ಡೀಪ್ ಬ್ರೀದಿಂಗ್ ಆಳವಾಗಿ